ಎರಡ್ ಸಾವಿರದ ಇಪ್ಪತ್ತೈದು ಆತ್ಮಸಾಕ್ಷಿಯನ್ನ ದಮನಿಸಿ ದ್ವೇಷದ ರಾಜಕೀಯನೇ ವಿಜಯೋತ್ಸಾಹದಲ್ಲಿ ಅಬ್ಬರಿಸಿದಂಥ ಮತ್ತೊಂದು ವರ್ಷ ಮಾತ್ರನೇ ಆಯ್ತಾ? ದಿನ ಬೆಳಗಾದ್ರೆ ಸಾಕು ದ್ವೇಷನೇ ಕಂಡಾಗ ಪ್ರಜಾಪ್ರಭುತ್ವದ ನೈತಿಕತೆ ಅನ್ನೋದು ಏನಾಯ್ತು? ಇಡೀ ರಾಜಕೀಯ ಸಾಮಾಜಿಕ ಒಡಕುಗಳನ್ನೇ ಬಳಸ್ಕೊಳ್ಳುವಾಗ ನಮ್ಮದೇ ಜನರನ್ನ ಶತ್ರುಗಳ ಹಾಗೆ ನೋಡುವಾಗ ಏನ್ ಉಳಿದಾಗಾಯ್ತು? ಹಿಂಸಾಚಾರಕ್ಕೆ ಪ್ರತಿಕ್ರಿಯಿಸುವಾಗ್ಲೂ ಕೂಡ ಕಾಶ್ಮೀರಿಗಳು, ಮುಸ್ಲಿಮರು, ವಲಸಿಗರು ಮತ್ತೆ ಶಾಂತಿಯ ಪ್ರತಿಪಾದಕರನ್ನ ಗುರಿಯಾಗಿಸಿದ್ ಹೇಗೆ? ಸೇಡ್ ತೀರಿಸಿಕೊಳ್ಳೋದಕ್ಕೆ ನಿರಾಕರಿಸಿದ್ರು ಮತ್ತೆ ಸಮನ್ವಯಕ್ಕಾಗಿ ಬಯಸಿದ್ರು ಅಂತ ಅಂದ್ರೆ ಬಲಿಪಶುಗಳ ಕುಟುಂಬಗಳನ್ನ ನಿಂದಿಸಿದಾಗ ಮನುಷ್ಯತ್ವ ಉಳಿದಾಗಾಯ್ತಾ? ಒಳನುಸುಳುವವರು ಅಂತ ಕರೀತಾನೆ ಹುಟ್ಟಾಕಿದಂತಹ ಭೀತಿ ನಿಜವಾಗಿನೂ ಯಾರಿಗ್ ಲಾಭವಾಗಿ ಒದಗ್ತು? ದೇಶದಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕಂಡು ಬಂದಂತ ಬಹುಸಂಖ್ಯಾತ ರಾಷ್ಟ್ರೀಯತೆ ಮತ್ತೆ ದ್ವೇಷದ ಅಲೆಯ ಬಗ್ಗೆ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿ ಆಗ್ತಾರೆ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲರಿಗೂ ತಲುಪಿಸಿ. ಈಗ ನಾವು ವಿಷಯಕ್ಕೆ ಬರೋಣ. ಈ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಜಕೀಯವಾಗಿ ಏನೇನಾಯ್ತು ಅಂತ ನೋಡ್ಕೊಂಡ್ರೆ ಕಳವಳ ಆಗುತ್ತೆ. ಜಾಗತಿಕ ಶಕ್ತಿ ಆಗುವಂತ ದಾಹದಲ್ಲಿ ನಾವ್ ಎಲ್ಲಿಗೆ ಮುಟ್ಟಿದ್ವಿ ಅಂತ ಸಂಕಟ ಆಗತ್ತೆ. ನಾವು ಆರಿಸ್ಕೊಂಡಂಥ ಮಾರ್ಗ ಸರಿ ಇತ್ತಾ? ನಾವು ನೈತಿಕತೆಯನ್ನೇ ಮರೆತ್ವಾ ಅನ್ನುವಂಥ ಪ್ರಶ್ನೆಗಳು ಹೇಳ್ತವೆ. ಎರಡ್ ಸಾವಿರದ ಇಪ್ಪತ್ತೈದು ಆತ್ಮಸಾಕ್ಷಿಯ ಧ್ವನಿಗಳ ಮೇಲೆ ದ್ವೇಷದ ರಾಜಕೀಯನೇ ಜಯಗಳಿಸೋದನ್ನ ಕಂಡಂಥ ಮತ್ತೊಂದು ವರ್ಷ ಮಾತ್ರ ಆಯ್ತು ಅಂತಾನೆ ಅನಿಸ್ತಾ ಇದೆ. ಈಗ ಹೊಸದಾಗಿ ವಿಜೃಂಭಿಸ್ತಾ ಇರುವಂತಹ ಬಹುಸಂಖ್ಯಾತ ರಾಷ್ಟ್ರೀಯತೆ ನಮ್ಮ ಸಮಾಜದಲ್ಲಿ ದ್ವೇಷದ ಅಲೆಯನ್ನ ಹುಟ್ಟುಹಾಕಿದೆಯಾ ಅಂತ ಚಿಂತೆ ಮಾಡ್ಬೇಕಾದಂತ ಹೊತ್ತಿದು. ನಮ್ಮ ಸಮಾಜ ನಂಬಿಕೆ, ಜಾತಿ, ಜನಾಂಗೀಯತೆ ಹೆಸರಲ್ಲಿ ಒಡೆದು ಹೋಗ್ತಾ ಇದೆಯಾ ಅನ್ನುವಂಥ ಒಂದು ಚಿಂತೆ ಆವರಿಸುತ್ತೆ. ಅಲ್ಪಸಂಖ್ಯಾತ ಸಮುದಾಯವನ್ನ ಈ ಸರ್ಕಾರ ದೇಶದ ಆಂತರಿಕ ಶತ್ರು ಅಂತ ನೋಡ್ತಾ ಇರುವಾಗ ಎದ್ದಿರುವಂತ ತಲ್ಲಣ ಇದಾಗಿದೆ. ಹಾಗೆ ಇನ್ನೊಂದ್ ಕಡೆಗೆ ಶ್ರೀಮಂತರು ಮತ್ತೆ ಬಡವರ ನಡುವಿನ ಅಂತರ ತುಂಬಾನೇ ಹೆಚ್ಚಾಗಿದೆ. ಈ ಡಿಸೆಂಬರ್ನಲ್ಲಿ ಬಿಡುಗಡೆಯಾದಂತಹ ವಿಶ್ವ ಅಸಮಾನತೆಯ ವರದಿ ಭಾರತವನ್ನ ವಿಶ್ವದ ಅತ್ಯಂತ ಅಸಮಾನ ರಾಷ್ಟ್ರಗಳಲ್ಲಿ ಒಂದು ಅಂತ ಪಟ್ಟಿ ಮಾಡಿದೆ. ಇಲ್ಲಿ ಶ್ರೀಮಂತರು ಹತ್ತು ಪರ್ಸೆಂಟ್ ಜನರು ದೇಶದ ಸಂಪತ್ತಿನ ಅರವತ್ತೈದು ಪರ್ಸೆಂಟ್ ಅನ್ನ ಹೊಂದಿದ್ದಾರೆ. ಅದರಲ್ಲಿ ಅಗ್ರ ಒಂದು ಪರ್ಸೆಂಟ್ ಜನರು ಒಟ್ಟು ಸಂಪತ್ತಿನ ನಲವತ್ತು ಪರ್ಸೆಂಟ್ ಅನ್ನ ಹೊಂದಿದ್ದಾರೆ. ಇದಕ್ಕೆ ವಿರುದ್ಧವಾಗಿ ಈ ಕೆಳಗಿನ ಐವತ್ತು ಪರ್ಸೆಂಟ್ ಜನರು ಭಾರತದ ಸಂಪತ್ತಿನ ಕೇವಲ ಹದಿನೈದು ಪರ್ಸೆಂಟ್ ಅನ್ನ ಮಾತ್ರನೇ ಹೊಂದಿದ್ದಾರೆ. ಆಡಳಿತಾರೂಢ ಬಿಜೆಪಿ ಈ ದೇಶದ ದುರ್ಬಲರ ವಿರುದ್ಧ ಹೆಚ್ಚೆಚ್ಚು ದ್ವೇಷ ಮತ್ತೆ ತಾರತಮ್ಯವನ್ನ ತೋರಿಸ್ತಾ ಇದೆ ಅನ್ನೋದು ಇನ್ನೂ ಕರಾಳ ಸಂಗತಿಯಾಗಿದೆ. ಆದ್ರೆ ಅದೇ ಸಮಯದಲ್ಲಿ ಅತ್ಯಂತ ಶಕ್ತಿಶಾಲಿ ಹಣವಂತ ಗಣ್ಯರ ಕೈಗೆ ಅದು ದೇಶವನ್ನೇ ಕೊಟ್ಟು ಕೂತಿರೋ ಹಾಗೆ ಕಾಣ್ತಾ ಇದೆ. ನಮ್ಮದೇ ಜನರ ಶೋಷಣೆ ಮತ್ತೆ ದುಃಖದ ಬಗ್ಗೆ ನಮ್ಮದೇ ಅಧಿಕಾರಸ್ಥರು ತೋರಿಸಿದಂತಹ ಅಸಡ್ಡೆ ಇದು. ವರ್ಷದ ಅತಿ ದೊಡ್ಡ ಘಟನೆ ಏನು ಅಂತ ಅಂದ್ರೆ ಆಪರೇಷನ್ ಸಿಂಧೂರ್. ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರ ಮೇಲೆ ನಡೆದಂತ ಒಂದು ಕ್ರೂರ ಭಯೋತ್ಪಾದಕ ದಾಳಿಗೆ ಅದು ಪ್ರತಿಕ್ರಿಯೆಯಾಗಿತ್ತು. ಭಾರತೀಯ ಭದ್ರತಾ ಪಡೆಗಳು ಪಾಕಿಸ್ತಾನದ ಭಯೋತ್ಪಾದಕ ಕೇಂದ್ರಗಳ ಮೇಲೆ ವಾಯು ದಾಳಿಯನ್ನ ನಡೆಸಿದ್ವು. ಆದ್ರೆ ಕಾರ್ಯತಂತ್ರದ ಯುದ್ಧ ಆಗ್ಬೇಕಾಗಿದ್ದಂತಹ ಅದು ಆಂತರಿಕ ದ್ವೇಷ ಅಭಿಯಾನವಾಗಿ ಬದಲಾಯಿತು. ಈ ಹಿಂದುತ್ವ ಗುಂಪುಗಳು ಭಾರತದವರೇ ಆದಂತಹ ಕಾಶ್ಮೀರಿಗಳ ಮೇಲೆ ಕೋಪ ಮತ್ತೆ ದ್ವೇಷವನ್ನ ತೋರಿಸಿದ್ರು. ಹಿಂಸಾಚಾರದಲ್ಲಿ ದೇಶದ ವಿವಿಧ ಕಡೆಗಳಲ್ಲಿ ಕಾಶ್ಮೀರದ ವಿದ್ಯಾರ್ಥಿಗಳನ್ನ ಗುರಿ ಮಾಡಲಾಯಿತು. ಕಾಶ್ಮೀರಿ ಯುವಕರನ್ನ ಅವರ ಕಚೇರಿಗಳು ಮತ್ತೆ ನಿವಾಸಗಳಲ್ಲಿ ಅನುಮಾನದಿಂದ ನೋಡ್ಲಾಯ್ತು. ವಿವಿಧ ನಗರಗಳಲ್ಲಿ ಮುಸ್ಲಿಂ ಸಮುದಾಯದವರ ವಿರುದ್ಧ ಮುಗಿ ಬೀಳೋದು ಕೂಡ ನಡೀತು. ಹಲವಾರು ಬಿಜೆಪಿ ನಾಯಕರು ಆಪರೇಷನ್ ಸಿಂಧೂರನ್ನ ಭಾರತೀಯ ಮುಸ್ಲಿಮರ ವಿರುದ್ಧ ದ್ವೇಷ ಅಭಿಯಾನಕ್ಕೆ ಒಂದು ಅವಕಾಶ ಅನ್ನೋ ಹಾಗೆ ನೋಡಿದ್ರು. ಮಧ್ಯಪ್ರದೇಶದ ಬಿಜೆಪಿ ಮಂತ್ರಿ ನಮ್ಮ ಸೇನಾಧಿಕಾರಿ ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಕರೆದ್ರು. ಹಾಗೆ ಅದೇ ಸಮಯದಲ್ಲಿ ಹಿಂದುತ್ವ ಆನ್ಲೈನ್ ಪಡೆ ದ್ವೇಷದ ವಿರುದ್ಧ ಮಾತಾಡಿದಂಥ ಬಲಿಪಶು ಕುಟುಂಬವನ್ನೇ ಗುರಿಯಾಗಿಸ್ತು. ಪಹಲ್ಗಾಮ್ ದಾಳಿಯಲ್ಲಿ ಭಯೋತ್ಪಾದಕರಿಂದ ಕೊಲ್ಲಲ್ಪಟ್ಟಂತಹ ನೌಕಾ ಅಧಿಕಾರಿಯ ಪತ್ನಿ ಹಿಮಾಂಶಿ ನರ್ವಾಲ್ ಅವರನ್ನ ಅವ್ರ ಅತ್ಯಂತ ಸಂಕಟದ ಹೊತ್ನಲ್ಲೂ ಕೂಡ ಬಿಡದೆ ಅವರನ್ನ ಟ್ರೋಲ್ ಮಾಡ್ಲಾಯ್ತು. ದೇಶದ ಮುಸ್ಲಿಮರು ಮತ್ತೆ ಕಾಶ್ಮೀರಿಗಳನ್ನ ಗುರಿಯಾಗಿಸಿಕೊಳ್ಳೋದನ್ನ ವಿರೋಧ ಮಾಡಿದ್ದಕ್ಕಾಗಿ ಅವರು ಈ ಹಿಂದುತ್ವ ಟ್ರೋಲ್ಗಳ ಕೋಪಕ್ಕೆ ತುತ್ತಾದ್ರು. ಮುಸ್ಲಿಮರು ಅಥವಾ ಕಾಶ್ಮೀರಿಗಳ ವಿರುದ್ಧ ಹೋಗೋದು ನಮಗ್ ಬೇಡ, ನಮಗೆ ಶಾಂತಿ ಬೇಕು ಅಂತ ಹಿಮಾಂಶಿ ನರ್ವಾಲ್ ಅವರು ಕಳಕಳಿಯನ್ನ ವ್ಯಕ್ತಪಡಿಸಿದ್ರು. ತನ್ನ ಪತಿಗೆ ಅನ್ಯಾಯ ಮಾಡಿದಂತ ಜನರಿಗೆ ಶಿಕ್ಷೆ ಆಗ್ಬೇಕೆ ಹೊರತು ಈ ನಾರಿಗೂ ಅಲ್ಲ ಅಂತ ಅವ್ರು ಹೇಳಿದ್ರು. ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ಮುಸ್ಲಿಮರ ವಿರುದ್ಧ ನಡೆದಂತ ಈ ದ್ವೇಷ ಅಭಿಯಾನದ ಅನೈತಿಕತೆಯನ್ನ ಅವರು ಎತ್ತಿ ತೋರಿಸಿದ್ರು. ಆದ್ರೆ ಸಾಮಾನ್ಯ ಕಾಶ್ಮೀರಿಗಳು ಮತ್ತೆ ಮುಸ್ಲಿಮರನ್ನ ದೂಷಿಸೋದಿಕ್ಕೆ ನಿರಾಕರಿಸಿದಂತ ಅವರನ್ನ ಇಲ್ಲಿನ ಹಿಂದುತ್ವ ಗುಂಪುಗಳು ವೈರಿ ಹಾಗೆ ನೋಡಿದ್ವು. ಅವರು ತಮ್ಮ ಗಂಡನನ್ನ ಅವಮಾನಿಸಿದ್ದಾರೆ ಅಂತ ಆರೋಪ ಮಾಡಲಾಯಿತು. ಆಕೆಯ ಚಾರಿತ್ರ್ಯ ಹರಣದ ಪ್ರಯತ್ನವನ್ನು ಕೂಡ ಹಲವರು ನಡೆಸಿದ್ರು. ಇದಕ್ಕಿಂತ ಕೀಳು ನಡವಳಿಕೆ ಇನ್ನೊಂದಿರೋದಕ್ಕೆ ಸಾಧ್ಯ ಇದೆಯಾ? ಪಹಲ್ಗಾಮ್ ದಾಳಿಯ ಬಲಿಪಶುವಾಗಿ ಇಷ್ಟೊಂದು ಟೀಕೆಯನ್ನ ಎದುರಿಸಿದವರು ಅವರೊಬ್ಬರೇ ಅಲ್ಲ. ಗುಂಡಿನ ದಾಳಿಯಲ್ಲಿ ಸಾವನ್ನಪ್ಪಿದಂಥ ಕೇರಳದ ವ್ಯಕ್ತಿಯ ಮಗಳು ಭಯೋತ್ಪಾದಕ ದಾಳಿಯ ಸಮಯದಲ್ಲಿ ಸಹಾಯ ಮಾಡಿ ರಕ್ಷಣೆ ಮಾಡಿದಂಥ ಇಬ್ಬರು ಕಾಶ್ಮೀರಿ ಪುರುಷರನ್ನ ಹೊಗಳಿದ್ದಕ್ಕಾಗಿಯೂ ಕೂಡ ಇದೇ ರೀತಿಯ ಆನ್ಲೈನ್ ನಿಂದನೆಗಳನ್ನ ಅವರು ಕೂಡ ಎದುರಿಸಬೇಕಾಯ್ತು. ಹಾಗೆ ಇನ್ನೊಂದ್ ಕಡೆಗೆ ಮಾಧ್ಯಮ ಅಂತೂ ಪೂರ್ಣ ಯುದ್ಧೋನ್ಮಾದದಲ್ಲಿ ಮೈ ಮರ್ತು ಹೋಗಿತ್ತು. ಆಡಳಿತ ಪಕ್ಷ ಅನಧಿಕೃತವಾಗಿ ಮಾಧ್ಯಮಗಳಿಗೆ ಉನ್ಮಾದವನ್ನ ಹುಟ್ಟುಹಾಕೋದಿಕ್ಕೆ ಮತ್ತೆ ನಕಲಿ ಸುದ್ದಿಗಳನ್ನ ಪ್ರಸಾರ ಮಾಡೋದಕ್ಕೆ ಪರವಾನಗಿಯನ್ನ ನೀಡ್ತು. ಕೆಲವು ಟಿವಿ ಚಾನೆಲ್ಗಳು ಭಾರತೀಯ ಸೇನೆ ಕರಾಚಿಯೊಳಗೆ ನುಗ್ಗಿದೆ ಅಂತೆಲ್ಲ ಗುಲ್ಲನ್ನ ಹಬ್ಬಿಸಿದ್ವು. ಇವೆಲ್ಲವೂ ಭಾರತದಲ್ಲಿ ಹಿಂದೂ ರಾಷ್ಟ್ರೀಯತೆಯನ್ನ ಪ್ರೋತ್ಸಾಹಿಸುವಂತ ಉದ್ದೇಶವನ್ನ ಹೊಂದಿದ್ವು. ಆದ್ರೆ ಇದು ರಾಜತಾಂತ್ರಿಕ ಜಗತ್ತಿನಲ್ಲಿ ಪಾಕಿಸ್ತಾನಕ್ಕೆ ಅನುಕೂಲಕರ ಆಯ್ತು. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಅದಕ್ಕೆ ಹೆಚ್ಚಿನ ಬೆಂಬಲ ಸಿಕ್ತು. ಭಾರತದ ನಿಲುವನ್ನ ಅಫ್ಘಾನಿಸ್ತಾನ್ ಮತ್ತೆ ಇಸ್ರೇಲ್ ಮಾತ್ರನೇ ಬೆಂಬಲಿಸಿದ್ವು. ಪಾಕಿಸ್ತಾನದ ವಿರುದ್ಧ ಅಭಿಪ್ರಾಯವನ್ನ ಮೂಡಿಸೋದಕ್ಕೆ ವಿವಿಧ ದೇಶಗಳಿಗೆ ಹೋದಂಥ ಸರ್ವಪಕ್ಷ ನಿಯೋಗ ಸುದ್ದಿಯಲ್ಲಷ್ಟೇನೆ ಸದ್ದು ಮಾಡ್ತು. ಹಿಂದೂ ರಾಷ್ಟ್ರೀಯತೆಯನ್ನ ಪ್ರಚೋದಿಸೋದಿಕ್ಕೆ ಮತ್ತೆ ಭಾರತೀಯ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಅಭಿಯಾನವನ್ನ ನಡೆಸೋದಿಕ್ಕೆ ಇಲ್ಲಿನ ಮಡಿಲ ಮೀಡಿಯಾ ಪ್ರಯತ್ನ ಪಟ್ಟಿದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಉದ್ದೇಶಕ್ಕೆ ಹಾನಿ ಮಾಡ್ತು. ಇನ್ನು ಅಕ್ರಮ ಒಳನುಸುಳುವಿಕೆಯ ಬಗ್ಗೆ ಹೇಳ್ತಾ ಮಾಡಲಾದಂಥ ರಾಜಕೀಯ ಮತ್ತೊಂದು ಮಟ್ಟದ ಹೀನತನವನ್ನ ತೋರಿಸ್ತು. ಈ ಮೂಲಕ ಬಿಜೆಪಿ ಹಿಂದೂ ಮುಸ್ಲಿಂ ಧ್ರುವೀಕರಣವನ್ನ ಇನ್ನಷ್ಟು ಕಟುವಾಗಿ ಪ್ರತಿಪಾದಿಸ್ತು. ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಅಸ್ಸಾಂನಲ್ಲಿರುವಂತಹ ಎಲ್ಲಾ ಬಂಗಾಳಿ ಮುಸ್ಲಿಮರನ್ನ ನುಸುಳುಕೋರರು ಅಂತ ಬಹಿರಂಗವಾಗಿಯೇ ಕರೆದ್ರು. ಪ್ರತಿದಿನ ಅವರು ದ್ವೇಷಪೂರಿತ ಹೇಳಿಕೆಗಳನ್ನ ನೀಡೋ ಮೂಲಕ ಇಡೀ ಸಮುದಾಯದ ವಿರುದ್ಧ ಭಾವನೆಗಳನ್ನ ಕೆರಳಿಸಿದ್ರು. ತಮ್ಮದೇ ಆದಂತಹ ಆಡಳಿತ ವೈಫಲ್ಯಗಳಿಂದ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಿಕ್ಕೂ ಕೂಡ ಅವರಿಗೆ ಇದೊಂದು ಅಸ್ತ್ರ ಆಗಿತ್ತು. ಪೊಲೀಸರು ಮುಸ್ಲಿಂ ವಲಸೆ ಕಾರ್ಮಿಕರ ಮೇಲೆ ದಾಳಿಯನ್ನ ಮಾಡಿ ಅವ್ರ ಗುರುತನ್ನ ದೃಢೀಕರಿಸದೇನೆ ಅವರನ್ನ ಬಾಂಗ್ಲಾದೇಶಿಗಳು ಅಂತ ಹಣೆಪಟ್ಟಿಯನ್ನ ಕಟ್ಟಿದ್ರು. ಅವರಲ್ಲಿ ಹಲವರನ್ನ ಅಕ್ರಮವಾಗಿ ಬಾಂಗ್ಲಾದೇಶಕ್ಕೆ ಗಡಿಪಾರು ಮಾಡಲಾಯ್ತು. ಅನೇಕ ಬಂಗಾಳಿ ಮುಸ್ಲಿಂ ಕಾರ್ಮಿಕರನ್ನ ವಿರೋಧ ಪಕ್ಷಗಳು ಬಾಂಗ್ಲಾದೇಶದ ಗಡಿಯಿಂದ ರಕ್ಷಣೆ ಮಾಡಿದ್ವು. ಮುಸ್ಲಿಂ ವಲಸೆ ಕಾರ್ಮಿಕರನ್ನ ಹಿಂಸಾತ್ಮಕವಾಗಿ ಗುರಿಯಾಗಿಸದೇ ಇದ್ರು ಹೆಚ್ಚಾಗಿ ಬಂಗಾಳಿ ಮಾತನಾಡುವಂತ ಹಿಂದೂ ವಲಸೆ ಕಾರ್ಮಿಕರನ್ನು ಕೂಡ ಬಿಡ್ಲಿಲ್ಲ. ಅವರನ್ನ ಬಾಂಗ್ಲಾದೇಶದ ನುಸುಳುಕೋರರು ಅಂತ ತಪ್ಪಾಗಿ ಗುರುತಿಸಲಾಯ್ತು ಮತ್ತೆ ಥಳಿಸಲಾಯ್ತು. ವರ್ಷದ ಕೊನೆಯಲ್ಲಿ ಅಂತ ಅತ್ಯಂತ ಘೋರ ಘಟನೆಗಳಲ್ಲಿ ಒಂದು ಕೇರಳದ ಪಾಲಕ್ಕಾಡ್ನಲ್ಲಿ ನಡೀತು. ಛತ್ತೀಸ್ಗಢದಿಂದ ವಲಸೆ ಬಂದಂತ ದಲಿತ ಕಾರ್ಮಿಕನೊಬ್ಬನನ್ನ ಆರ್ ಎಸ್ ಎಸ್ ಕಾರ್ಯಕರ್ತರು ಬಾಂಗ್ಲಾದೇಶದ ಒಳನುಸುಳುಕೋರ ಅನ್ನುವಂತಹ ಒಂದು ಅನುಮಾನದ ಮೇಲೆ ಹೊಡೆದುಕೊಂಡ್ರು ಆತನನ್ನ. ಸಂಸತ್ತಿನಲ್ಲಿ ಪ್ರಧಾನಿ ಮೋದಿ ಮತ್ತೆ ಗೃಹ ಸಚಿವ ಅಮಿತ್ ಶಾ ಅವರು ಒಳನುಸುಳುವವರ ವಿರುದ್ಧದ ಅಭಿಯಾನವನ್ನ ಬಹಿರಂಗವಾಗಿ ಸಮರ್ಥಿಸಿದ್ರು. ಆದ್ರೆ ಅದೇ ಮೋದಿ ಸರ್ಕಾರ ಭಾರತದಲ್ಲಿ ಒಳನುಸುಳುವವರ ಅಂದಾಜು ಸಂಖ್ಯೆಯ ಬಗ್ಗೆ ಒಂದೇ ಒಂದು ದತ್ತಾಂಶವನ್ನು ಕೂಡ ನೀಡೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಭಾರತದ ಚುನಾವಣಾ ಆಯೋಗ ಈ ಆಟದಲ್ಲಿ ಭಾಗಿಯಾಗಿತ್ತು. ಎಸ್ I R ಹೆಸರಿನಲ್ಲಿ ಅದು ಸರ್ಕಾರದ ಕೈಯಲ್ಲಿನ ಸಾಧನದ ಹಾಗೆ ಕೆಲಸ ಮಾಡ್ತು. ಹಲವರು ತಮ್ಮ ಹೆಸರನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗಿರೋದ್ರ ಬಗ್ಗೆ ದೂರನ್ನ ನೀಡಿದ್ರು. ವಿರೋಧ ಪಕ್ಷಗಳು ಬಿಜೆಪಿ ಮತದಾರರ ನೆಲೆಯನ್ನ ಮೊದಲಿಗಿಂತ ಹೆಚ್ಚು ಮಾಡೋದಿಕ್ಕೆ ಹೊಸ ಮತದಾರರನ್ನ ಎಚ್ಚರಿಕೆಯಿಂದ ಸೇರಿಸಲಾಗಿದೆ ಅಂತ ಆರೋಪ ಮಾಡಿದ್ರು. ಈ ಇಡೀ ಪ್ರಕ್ರಿಯೆ ಕೊನೆಯಲ್ಲಿ ಒಟ್ಟು ಎಷ್ಟು ಮತದಾರರನ್ನ ಅಳಿಸಲಾಗಿದೆ ಅನ್ನೋದನ್ನ ಸರ್ಕಾರ ಅಥವಾ ಚುನಾವಣಾ ಆಯೋಗ ಹೇಗೆ ಹೇಳೋದಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಅರ್ಥವಾಗದಂತಹ ಸಂಗತಿಯಾಗಿದೆ. ಮತ್ತೆ ಎಷ್ಟು ಅಕ್ರಮ ವಿದೇಶಗಳು ಪತ್ತೆ ಆದ್ರು ಅಂತ ಹೇಳೋದು ಕೂಡ ಇವ್ರಿಗೆ ಸಾಧ್ಯ ಆಗ್ಲಿಲ್ಲ. ಭಾರತದಲ್ಲಿ ಈ ನುಸುಳುಕೋರರ ಸಂಖ್ಯೆ ನಿಜವಾಗ್ಲೂ ಹೆಚ್ಚಾಗಿದ್ರೆ ಅಕ್ರಮ ಒಳನುಸುಳುವಿಕೆಯನ್ನ ತಡಿಬೇಕಾಗಿದ್ದಂತಹ ಕೇಂದ್ರ ಗೃಹ ಸಚಿವಾಲಯ ಏನ್ ಮಾಡ್ತಾ ಇದೆ? ಈ ಪ್ರಶ್ನೆ ಕೂಡ ಆಡಳಿತಾರೂಢರನ್ನ ನಾಟ್ತಾ ಇಲ್ಲ. ಅವ್ರು ತಾವು ಹೇಳೋದನ್ನಷ್ಟೇ ಹೇಳ್ತಾ ಇದ್ದಾರೆ. ಅವ್ರ ಉದ್ದೇಶನೇ ದ್ವೇಷದ್ದಾಗಿದೆ ಮತ್ತೆ ಒಡೆಯೋದಾಗಿದೆ. ಆ ಮೂಲಕ ತಮ್ಮ ವೈಫಲ್ಯವನ್ನ ಮರೆಮಾಚೋದಾಗಿದೆ. ರೂಪಾಯಿ ಡಾಲರ್ ಎದುರು ಪೂರ್ತಿ ಬಿದ್ದಿರೋದನ್ನ ನಾವು ನೋಡಿದೀವಿ. ಒಂದು ವಿಮಾನಯಾನ ಸಂಸ್ಥೆ ದಿನಾನು ನೂರಾರು ವಿಮಾನಗಳನ್ನ ರದ್ದುಗೊಳಿಸ್ತಾ ಲಕ್ಷಾಂತರ ಪ್ರಯಾಣಿಕರನ್ನ ಹೈರಾಣಾಗಿಸಿದಂತಹ ಏಕಸ್ವಾಮ್ಯದ ಅತ್ಯಂತ ಕೆಟ್ಟ ಪರಿಣಾಮವನ್ನ ನಾವು ನೋಡಿದ್ವಿ.
ಬಂದರುಗಳಿಂದ ವಿಮಾನ ನಿಲ್ದಾಣಗಳವರೆಗೆ, ಮಾಲ್ಗಳಿಂದ ಗಣಿಗಳವರೆಗೆ, ಜಲವಿದ್ಯುತ್ನಿಂದ ಹೆದ್ದಾರಿಗಳವರೆಗೆ ಎಲ್ಲಾ ಗುತ್ತಿಗೆಗಳನ್ನ ಎರಡೇ ಎರಡು ಕಂಪನಿಗಳಿಗೆ ಯಾಕೆ ನೀಡಲಾಗ್ತಾ ಇದೆ ಅನ್ನುವಂಥ ಒಂದು ಪ್ರಶ್ನೆಗೆ ನಮಗೆ ಉತ್ತರನೇ ಸಿಗ್ಲಿಲ್ಲ. ಪ್ರಶ್ನೆಗಳನ್ನ ಕೇಳೋರನ್ನ ದಮನಿಸೋದಂತೂ ವ್ಯವಸ್ಥಿತವಾಗಿ ನಡೀತಾನೆ ಇದೆ. ಅದೇ ಸಮಯದಲ್ಲಿ ಶಕ್ತಿಹೀನರು ಮತ್ತೆ ಅಸಹಾಯಕರ ಪರವಾಗಿ ಮಾತನಾಡೋದಕ್ಕೆ ಧೈರ್ಯ ಮಾಡುವಂತ ಎಲ್ಲರನ್ನೂ ಕೂಡ ಜಾಗತಿಕವಾಗಿ ದೇಶದ ಹೆಸರು ಕೆಡಿಸೋದಕ್ಕೆ ನಿಂತಂತ ಸಿಂಡಿಕೇಟ್ನ ಭಾಗ ಅಂತ ಹಣೆಪಟ್ಟಿಯನ್ನ ಕಟ್ಟಲಾಗಿದೆ. ಮನ್ರೇಗಾ ಯೋಜನೆಯಿಂದ ಗಾಂಧೀಜಿಯವರ ಹೆಸರನ್ನ ಮಾತ್ರ ಅಲ್ಲ, ಆ ಯೋಜನೆಯ ಆತ್ಮವನ್ನೇ ತೆಗೆದು ಅಲ್ಲಿ ಶ್ರೀರಾಮನನ್ನ ತಂದು ಕೂರಿಸುವಂತ ರಾಜಕೀಯವೂ ಕೂಡ ನಡೀತು. ಉದ್ಯೋಗ ಸೃಷ್ಟಿ ಮಾಡಲಾಗದಂತಹ ಈ ಸರ್ಕಾರ ದೇಶದಲ್ಲಿ ಬಡವರಿಗೆ ಇದ್ದಂತಹ ಕನಿಷ್ಠ ಉದ್ಯೋಗದ ಖಾತ್ರಿಯನ್ನು ಕೂಡ ಈಗ ಕಸಿದುಕೊಂಡಿದೆ. ಕೋಮುವಾದದ ವಿರುದ್ಧ ನಿರಂತರವಾಗಿ ಮಾತಾಡ್ತಾ ಇರುವಂತಹ ಹೋರಾಟಗಾರರಾದಂತಹ ಉಮರ್ ಖಾಲಿದ್, ಗುಲ್ಫಿಶಾ ಫಾತಿಮಾ ಮತ್ತೆ ಖಾಲಿದಾ ಸೈಫಿ ಮತ್ತಿತರರು ಐದು ವರ್ಷಗಳಿಗೂ ಹೆಚ್ಚು ಕಾಲದಿಂದ ಜೈಲಿನಲ್ಲಿನೇ ಕೊಳಿತಾ ಇದ್ದಾರೆ. ಆದ್ರೆ ಪೊಲೀಸರು ಅವ್ರ ವಿರುದ್ಧದ ಭಯೋತ್ಪಾದನೆ ಆರೋಪಗಳನ್ನು ಸಾಬೀತುಪಡಿಸೋದಕ್ಕೆ ಸಾಧ್ಯ ಆಗಿಲ್ಲ. ಇಷ್ಟು ವರ್ಷಗಳಲ್ಲಿ ಪೊಲೀಸರು ವಿಚಾರಣೆಯನ್ನ ಆರಂಭಿಸೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಇದು ಈ ಅಹಿಂಸಾತ್ಮಕ ಕಾರ್ಯಕರ್ತರು ಎದುರಿಸ್ತಾ ಇರುವಂತಹ ಸ್ಪಷ್ಟ ಅನ್ಯಾಯ ಆಗಿದೆ. ವಾಯು ಮಾಲಿನ್ಯವನ್ನ ನಿಯಂತ್ರಿಸುವಲ್ಲಿ ಸರ್ಕಾರದ ವೈಫಲ್ಯದ ವಿರುದ್ಧ ಶಾಂತಿಯುತವಾಗಿ ಪ್ರದರ್ಶನವನ್ನ ನೀಡಿದ್ದಕ್ಕಾಗಿ ಕಾಲೇಜು ಮತ್ತೆ ಶಾಲಾ ವಿದ್ಯಾರ್ಥಿಗಳನ್ನ ಇಂಡಿಯಾ ಗೇಟ್ನಲ್ಲಿ ಕ್ರೂರವಾಗಿ ಥಳಿಸಲಾಯಿತು. ಅವರಲ್ಲಿಯೂ ಕೂಡ ಕೆಲವರ ಮೇಲೆ ಭಯೋತ್ಪಾದನಾ ವಿರೋಧಿ ಆರೋಪಗಳ ಅಡಿಯಲ್ಲಿ ಕೇಸನ್ನ ದಾಖಲಿಸಲಾಗಿದೆ. ಸರ್ಕಾರ ವಿಫಲವಾಗಿರುವಾಗಲೂ ಅದನ್ನ ನಾವು ಪ್ರಶ್ನೆ ಮಾಡಬಾರ್ದು, ಪ್ರತಿಭಟಿಸಬಾರ್ದು ಅನ್ನುವಂಥ ಒಂದು ಈ ಧೋರಣೆ ಏನನ್ನ ಸೂಚಿಸುತ್ತೆ? ಹಿಂದುತ್ವ ಗುಂಪುಗಳಿಗೆ ಪ್ರತಿಯೊಂದು ಮುಸ್ಲಿಂ ಅಂಗಡಿಯನ್ನ ಪರಿಶೀಲಿಸೋದಕ್ಕೆ ಮುಕ್ತ ಅವಕಾಶ ನೀಡಲಾಗೋದು ಅಂತ ಅಂದ್ರೆ ಏನರ್ಥ? ಅಂಗಡಿ ಎದುರು ಮಾಲೀಕರ ಹೆಸರನ್ನ ಪ್ರದರ್ಶಿಸಬೇಕು ಅಂತ ಹೇಳಲಾಯ್ತು. ಮುಸ್ಲಿಂ ಅಂಗಡಿಗಳನ್ನ ಬಹಿಷ್ಕರಿಸೋದು ಇದರ ಉದ್ದೇಶ ಆಗಿತ್ತು. ಇತ್ತೀಚಿನ ದಿನಗಳಲ್ಲಿ ಕೆಲ ಬಿಜೆಪಿ ಶಾಸಕರ ದೊಡ್ಡ ಅಭಿವೃದ್ಧಿ ಕೆಲಸ ಏನು ಅಂತ ಅಂದ್ರೆ ಸಣ್ಣ ಮುಸ್ಲಿಂ ವ್ಯಾಪಾರಿಗಳನ್ನ ಮಾರುಕಟ್ಟೆಯಿಂದ ಹೊರ ಹಾಕಿದ್ದು. ಉತ್ತರ ಪ್ರದೇಶದ ಆದಿತ್ಯನಾಥ್ ಸರ್ಕಾರ ಅಂತೂ ಮುಸ್ಲಿಮರ ವಿರುದ್ಧ ಬುಲ್ಡೋಸರ್ ಅನ್ನೇ ಬಳಸ್ತಾ ಇದೆ. ಉನ್ನಾವೋ ಅತ್ಯಾಚಾರಿಯ ಜೀವಾವಧಿ ಶಿಕ್ಷೆಯನ್ನೇ ಅಮಾನತುಗೊಳಿಸುವಂತಹ ಕೋರ್ಟ್ ನಿರ್ಧಾರವು ಇತ್ತೀಚೆಗೆ ಹೊರಬಿತ್ತು. ಈಗ ಅದಕ್ಕೆ ಸುಪ್ರೀಂ ಕೋರ್ಟ್ ತಡೆಯನ್ನ ನೀಡಿದೆ. ಇನ್ನು ಕ್ರಿಸ್ಮಸ್ ಸಮಯದಲ್ಲಂತೂ ಹಿಂದುತ್ವ ಗುಂಪುಗಳು ಕ್ರಿಸ್ಮಸ್ ಹಬ್ಬದ ಸರಕುಗಳನ್ನ ಮಾರುವಂತಹ ಬೀದಿ ವ್ಯಾಪಾರಿಗಳನ್ನು ಕೂಡ ಬಿಡದೆ ಆಕ್ರಮಣವನ್ನ ನಡೆಸಿದ್ವು. ಶಕ್ತಿಹೀನರ ಮೇಲೆ, ಮುಸ್ಲಿಮರು ಮತ್ತೆ ಕ್ರಿಶ್ಚಿಯನ್ರ ಮೇಲೆ, ಸಾಮಾನ್ಯವಾಗಿ ಬಡವರ ಮೇಲೆ ನಿರಂತರವಾಗಿ ದಾಳಿಗಳಾಗ್ತಾ ಇವೆ. ಮತ್ತೆ ತಡಿಬೇಕಾಗಿದ್ದಂತಹ ಸರ್ಕಾರನೇ ಈ ದಾಳಿಕೋರರ ಪರ ನಿಂತು ಬಿಡ್ತಾ ಇದೆ. ಈ ವರ್ಷ ಸರ್ಕಾರವನ್ನ ಅತಿ ರಾಷ್ಟ್ರೀಯತಾವಾದಿ ಅಂತ ತೋರ್ಸೋದಿಕ್ಕೆ ಯುದ್ಧದ ಉನ್ಮಾದವನ್ನ ಹುಟ್ಟಾಕ್ಲಾಯ್ತು. ಆದ್ರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಸುಂಕ ವಿಧಿಸೋ ಮೂಲಕ ಭಾರತದ ವ್ಯವಹಾರ ಹಿತಾಸಕ್ತಿಗೆ ಹಾನಿಯನ್ನ ಮಾಡೋದಕ್ಕೆ ಹೊರಟಿದ್ದನ್ನ ಯಾರೂ ಕೂಡ ಪ್ರಶ್ನೆ ಮಾಡಲಿಲ್ಲ. ದ್ವೇಷ ಸಾಮಾನ್ಯ ಆಗಿದೆ, ಆದ್ರೆ ನೈತಿಕತೆಯನ್ನ ನೀಡುವಂತ ಆತ್ಮಸಾಕ್ಷ್ಯ ಧ್ವನಿಗಳನ್ನ ಅಡಗಿಸೋದು ನಡೆದಿದೆ. ಎರಡ್ ಸಾವಿರದ ಇಪ್ಪತ್ತೈದು ಅಂಥ ಪ್ರವೃತ್ತಿಯನ್ನ ದೃಢಪಡಿಸಿದಂಥ ವರ್ಷ ಆಗಿದೆ. ವೀಕ್ಷಕರ, ಈ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅನಿಸಿಕೆ ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.